ನಾವು ಬೊಂಬಟ್ಟಾಗಿರೋ ಊಟವನ್ನು ಮುಗಿಸ್ಕೊಂಡು ಬಂದು ಹುಲಿ ಕುಣಿತ ನೋಡಿದ್ವಿ. ಇದು ಅದರ ಮುಂದಿನ ವ್ಲಾಗ್, ಅದೇ ಮುಂದುವರಿಸ್ತಾ ಇದ್ದೀನಿ ಎಂಗೇಜ್ಮೆಂಟ್ ದಿನದ ವ್ಲಾಗ್. ಇವರು ನಮ್ಮ ಮಾವನ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದು ನಮ್ಮ ದೀಪು ಏನು ಮದುವೆ ಆಗ್ತಿದ್ದಾರಲ್ಲ ಅವರ ಏನು ಅಣ್ಣ ತಮ್ಮದಿರೋ ದೊಡ್ಡಪ್ಪ ಚಿಕ್ಕಪ್ಪಂದಿರು ಅವ್ರದ್ದು. ಈಗ ನಮ್ಮದು ಕುಪ್ಪಳ್ಳಿ ಕುಟುಂಬದಲ್ಲಿ ಆಯ್ದ ಸ್ವಲ್ಪ ಕುಟುಂಬ, ಇವ್ರು 4 ಜನ ಮಾವಂದಿರು ಅವ್ರ ಮಕ್ಕಳದು ಇತ್ತು. ಈ ಮಗು ಡ್ಯಾನ್ಸ್ ಮಾಡ್ತಾ ಇರೋದು ರಾಘಣ್ಣ ಅಂತ ನಮ್ಮ ಮನೆಯವರ ದೊಡ್ಡಮ್ಮನ ಮಗ, ಅವ್ರ ಮಗಳು ಮತ್ತು ಇವ್ರ ಮಾವನ ಮಗ. ಇವರೇ ಫೋಟೋಗ್ರಾಫರ್, ಕುರ್ಕುರೆ ಫೋಟೋಗ್ರಫಿ ಅಂತ ಇವ್ರದ್ದೊಂದು ಪೇಜ್ ಇದೆ, ಯೂಟ್ಯೂಬ್ ಚಾನಲ್ ಕೂಡ ಇದೆ, ಹೋಗಿ ಚೆಕ್ ಮಾಡಬಹುದು. ಅದರಲ್ಲಿ ಇವರ ಫೋಟೋ ಯಾವ್ಯಾವ ಥರ ತೆಗಿತಾರೆ, photo shoots, before marriage, after marriage, ಮೆಟರ್ನಿಟಿದು ಎಲ್ಲದು, ಬೇಬಿ ಶೂಟ್ಸ್ ಎಲ್ಲ ಮಾಡ್ತಾರೆ. ನೀವು ಆ ಪೇಜ್ನ ಹೋಗಿ ಡೀಟೇಲ್ ನೋಡಬಹುದು. ಇವರು ರಾಘಣ್ಣ ಅಂತ ನಮ್ಮನೆಯವರ ದೊಡ್ಡಪ್ಪನ ಮಗ, ದೊಡ್ಡಮ್ಮ ದೊಡ್ಡಪ್ಪನ ಮಗ. ಎಲ್ಲರೂ ಸೇರಿ ಡಾನ್ಸ್ ಮಾಡ್ತಾಯಿದ್ರು. ನಮ್ಮ ಮನೆಯವರು ಅವಾಗ ತಾನೇ ಯಾರನ್ನೋ ಡ್ರಾಪ್ ಮಾಡಿ ಬರ್ತಾಯಿದ್ರು, ಹಾಗಾಗಿ ನಾವ್ಯಾರು ಡ್ಯಾನ್ಸ್ ಮಾಡಲಿಲ್ಲ. ನಾನು ವ್ಲಾಗ್ ಮಾಡೋಕ್ಕೋಸ್ಕರನೇ ಡ್ಯಾನ್ಸ್ ಮಾಡೋಕ್ಕೆ ಹೋಗಲಿಲ್ಲ ಮದುವೆಲಿ. ಆದರೆ ಡ್ಯಾನ್ಸ್ ಮಾಡುವ, ನೀವು ನೋಡುವ ಚಾನ್ಸ್ ಸಿಗಬಹುದು, ನೋಡೋಣ. ಟಕ ಟಕ ಟಕಾಯಿಸು ಆ ಹಾಡಿಗೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಸ್ಟೆಪ್ಪು ಮತ್ತು ಡ್ಯಾನ್ಸ್ ಎರಡು ಹಾಡಿಗೆ ತಕ್ಕಾಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗ್ಬೋದು ವ್ಲಾಗ್ನ ಹೀಗೆ ಕಂಟಿನ್ಯೂ ಆಗಿ ನೋಡಿ. ಇದು ಎಂಗೇಜ್ಮೆಂಟ್ನ ಮುಂದುವರಿದ ಭಾಗ, ಇಷ್ಟ ಆಗ್ತಿರ್ಬೋದು ನಿಮಗೆ. ಮನೆ, ಹೆಂಚಿನ ಮನೆ, ಮಲೆನಾಡಿನ ಮನೆ, ಮನೆ ಸುತ್ತ ತೋಟ. ಆದರೆ ಅಷ್ಟೇ ಎಲ್ಲ ಹತ್ರನೂ ಬಿಸಿಲಿದೆ ಇವಾಗ. ಸ್ಟಿಲ್ ಎಲ್ಲೂ ಮಳೆ ಬರ್ತಾ ಇಲ್ಲ. ಹಾಗಾಗಿ ಮೊನ್ನೆ ಒಂದೆರಡು ಸತಿ ಬಂದು ಹೋಯ್ತಂತೆ ಅಷ್ಟೇ, ಮತ್ತೆ ಬಂದಿಲ್ಲ. ಎಲ್ರದ್ದು ಊಟ ಆಯಿತು. ಹುಡುಗನ ಕಡೆಯ ಎಲ್ಲ ಬಂಧು ಬಾಂಧವರೆಲ್ಲರೂ ಒಳ್ಳೆಯ ಆಧಾರದಿಂದ ಕಳಿಸ್ಕೊಟ್ವಿ. ಹುಡುಗ ಮಾತ್ರ ಬಾಕಿ ಇದ್ದರು, ಯಾಕಂದರೆ ಫ್ಯಾಮಿಲಿ ಫೋಟೋ ಬೇಕಾಗಿತ್ತು ನಮ್ಮದು. ಹಾಗಾಗಿ ಫ್ಯಾಮಿಲಿ ಫೋಟೋ ಅಂದರೆ ಇದು ಕುಪ್ಪಳ್ಳಿ ಕುಟುಂಬದವರ ಗಂಡು ಮಕ್ಕಳ ಮನೆತನದ ಫೋಟೋಸು. ಗಂಡು ಮಕ್ಕಳು, ಅವ್ರ ಮಕ್ಕಳು ಮತ್ತು ಅವ್ರ ಮಕ್ಕಳು, ಅಂದರೆ 3 ತಲೆಮಾರಿನ ಮಕ್ಕಳದು ಫೋಟೋಸ್ ತೆಗಿತಾಯಿದ್ರು. ಇದು ಟೋಟಲ್ ಕುಪ್ಪಳ್ಳಿ ಕುಟುಂಬದ ಹೆಣ್ಮಕ್ಳು ಫ್ಯಾಮಿಲಿ, ಗಂಡು ಮಕ್ಕಳು ಫ್ಯಾಮಿಲಿ ಮತ್ತು ಮೊಮ್ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಅನ್ನೋ ಥರ ಎಲ್ಲರದ್ದು ಫೋಟೋಸ್ನ ತೆಗಿತಾ ಇದ್ದಿದ್ದಂತಹ ಟೈಮ್ ಇದು. ನಾವು ಲಾಸ್ಟಲ್ಲಿ ಕೂತ್ಕೊಂಡ್ವಿ, ಯಾಕಂದರೆ ಗಾಳಿ ಬೇಕಾಗಿತ್ತು, ಏರ್ ಕೂಲರ್ ತರಿಸಿದ್ರು. ಹಾಗಾಗಿ ಏರ್ ಕೂಲರ್ ಪಕ್ಕ ಕೂತ್ಕೊಂಡು ನಾವು ತೊಗೊಂಡ್ವಿ. ನಾವು 4 ಜನ ಇದ್ವಿ. ನಮ್ಮ ಫ್ಯಾಮಿಲಿಗೆ ಫಿಟ್ ಅನ್ನೋ ಥರ ಇತ್ತು ಪ್ಲೇಸು. ಇದಿಷ್ಟು ಫುಲ್ಲು 3 ತಲೆಮಾರಿನ ಜನ್ರೇಷನ್, ಅಂದರೆ 3 ಜನ್ರೇಷನ್ನ ಫೋಟೋ ಇದು.
ಇದು ಮೊಬೈಲ್ ಕ್ಯಾಮ್ರಾದಲ್ಲಿ ಈ ಥರ ಬಂದಿದೆ. ವಿಡಿಯೋದಲ್ಲಿ ನಿಮಗೆ HD ಪ್ರಿಂಟಲ್ಲಿ ಕೊನೆಯಲ್ಲಿ ಬರುತ್ತೆ. ಅದು ನಮ್ಮ ಕುಟುಂಬದ ಫೋಟೋ, ಅಂದರೆ ನಮ್ಮ ಮನೆಯವರ ಯಜಮಾನರ ಮನೆ ಕಡೆಯ ಕುಟುಂಬದ ಫೋಟೋ. ನೆಕ್ಸ್ಟ್ ಬರುತ್ತೆ, ನಾವು ಒಂದೊಂದು Take ತೊಗೊಳಕ್ಕೋಸ್ಕರ ಎಷ್ಟು ಪ್ರಯತ್ನ ಪಟ್ವಿ. ಒಂದು ವೀಡಿಯೋ ಬೇಕಿತ್ತು, ಆಲ್ the best ಅಂತ ಅಥವಾ ಕಂಗ್ರ್ಯಾಚುಲೇಷನ್ಸ್ ಫೈನಲಿ ಎಂಗೇಜ್ಡ್ ಅಂತ ಒಂದು ಬೇಕಿತ್ತು. ಅದನ್ನು ತೊಗೊಳಕ್ಕೆ ನಾವೆಲ್ಲ ಎಷ್ಟು ಕಷ್ಟಪಟ್ವಿ ಅಂದರೆ, ತುಂಬ ಜನ ಇದ್ವಲ್ಲ, ಅದು ಯಾವ ರೀತಿ ಮಾಡಬೇಕು ಮುಟ್ಟಬೇಕು ಅದೊಂದು ಐಡಿಯಾ ಇರಲಿಲ್ಲ. ಹಾಗಾಗಿ ಅಷ್ಟೇ ನೋಡಬೇಕಿತ್ತು ನೀವು. ಇದು ಬೆಂಗಳೂರು, ತೀರ್ಥಹಳ್ಳಿ, ಶಿವಮೊಗ್ಗ, ಸಾಗರ, ಹೊಸನಗರ ಹತ್ತತ್ರ ಇರೋ ಎಲ್ಲರದ್ದು ಫೋಟೋಸ್ ಇರುವಂಥದ್ದು. ಇಲ್ಲಿ ಎಷ್ಟೋ ಜನದ್ದು ಜೋಡಿಗಳು ಬಂದಿಲ್ಲ, ಹುಡುಗಿಯರದು ಲೇಡೀಸ್ ಮಾತ್ರ ಬಂದಿದ್ದರು, ಜೆಂಟ್ಸ್ ಬಂದಿರಲಿಲ್ಲ. ಟೋಟಲಾಗಿ ಸರಿ ಬನ್ನಿ ನೋಡಿ. ನಮ್ಮ
ರೆಡಿ? ಹಾ, ರೆಡಿ, 3, 2, 1. ಎಂತ ಅಂತ ಅರ್ಥ ಆಗಿಲ್ಲ ಇದು.
ಸಮಸ್ಯೆ ಆಗಿದ್ದೇ ಇದು.
ಹಾ, ಏ ಇಲ್ಲ, ಆಲ್ the best ಹೇಳ್ರ. ಆಲ್ the best ಅವ್ರ ಹೆಸರು ಹೇಳಿ.
ನಾನು ಟೆನ್ಷನ್ ಕೊಡ್ತೀನಿ.
ಹಾ, ರೆಡಿ. ಇಲ್ಲ ಏ, last last, ready, one more, one more. ಹಾ, ರೆಡಿ ರೆಡಿ, ರೆಡಿನಾ? ರೆಡಿ, 3, 2, 1. ಎಲ್ಲ ಯಾರ್ದು ಥಮ್ಸ್ ಅಪ್ ಬರಲಿಲ್ಲ. ಹಾ, ಲಾಸ್ಟ್ ಲಾಸ್ಟ್, ಎಲ್ಲ ಥಮ್ಸ್ ಅಪ್ ಮಾಡಿ. ಎಲ್ಲರೂ ಮಾಡ್ಬೇಕು ಒಂದೇ ಸಲ. ಹಾ, ready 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 ready, 3, 3, 2, 1. ಆಯ್ತಾ?
ಬರೋರಿದ್ದಾರೆ ಯಾರಿದ್ದಾರೆ? ನೀವು ಕೂರ್ಬೇಕಂತೆ, ಇಬ್ರು ಕೂರ್ಲೇಬೇಕು. ನೀವು ಲೇಟ್ ಬಂದ್ರಲ್ಲ, ಪನಿಷ್ಮೆಂಟ್. ಇಲ್ಲ, ನೀವು ಬಾ, ಒಂದು ಬಾ.
ಮನೇಲಿ.
ಏ ಅಪ್ಪ ನಡ್ಕೊಳ್ಳೋಣ.
ಹಾಗೆ ರೀ.
ಚಿಕ್ಕಮ್ಮ ಚೂರು ನಗಡಿ ಇಷ್ಟೇ.
ಒಂಚೂರು ಸ್ಮೈಲ್ ಮಾಡಿ, ಎಲ್ಲ ಸಾಕಾಗಿಲ್ಲ.
ಸರಿಯಾ?
ಒನ್ ಮೋರ್, ಹಾಗೆ ರೀ.
ಒನ್ ಮೋರ್, ಚಟಪಟ ಚಟಪಟ. ಓಕೆ, ಹಾಂ ಆಯಿತು.
ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ ಅನ್ನೋ ಕಾನ್ಸೆಪ್ಟಲ್ಲಿ ಆ ಸಾಂಗನ್ನು ಅಟ್ಯಾಚ್ ಮಾಡಿ ಇದೊಂದು ವಿಡಿಯೋನ ಮಾಡಲಾಗಿತ್ತು. ಇದು ನಮ್ಮ ಟೋಟಲ್ ಕುಪ್ಪಳ್ಳಿ ಫ್ಯಾಮಿಲಿ, ಕುಪ್ಪಳ್ಳಿ ಕುಟುಂಬದ ಫೋಟೋ ನೀವು ನೋಡ್ತಾ ಇರ್ಬೋದು. ನಾನು ನನ್ನ ಮಗ ಕೂಡ ಒಂದು ಸೆಲ್ಫಿ ತೊಗೊಂಡ್ವಿ. ಪುಟಾಣಿ ಮಗ ಅವನೇ ಖುದ್ದು ಇವತ್ತು ಸೆಲ್ಫಿ ತೊಗೊಂಡ, ಚೆನ್ನಾಗಿದೆ ಅಲ್ವಾ? ಇದು ನಮ್ಮ ಕುಟುಂಬದ ಫೋಟೋ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಹೀಗೆ ಇರಲಿ. ಇದು ಡೆಕೋರೇಷನ್ನ ಆಗಿದ್ದಂತಹ ದ್ವಾರಬಾಗಿಲು, ಅಂದರೆ ಎಂಟ್ರೆನ್ಸ್ ಇದು. ಇದು ಸ್ಟೇಜ್, ಹುಡುಗ ಹುಡುಗಿ ಎಂಗೇಜ್ಮೆಂಟ್ಗಂತ ಮಾಡಿದಂಥ ಸ್ಟೇಜ್. ಇದು ಕುಪ್ಪಳ್ಳಿ ಕುಟುಂಬದ ಹಳೆ ಮನೆ, ಮೂಲ ಮನೆಯ ವಸ್ತು ಪ್ರದರ್ಶನ ಥರನೇ ಕಾಣಿಸ್ತಿದೆ ಅಲ್ವಾ? ತುಂಬ ಚೆನ್ನಾಗಿದೆ. ಇದು ಹೊಸ ಜೋಡಿ. ಇದು ದೀಪು ಅವರ ಅಮ್ಮನ ಕಡೆ ಫ್ಯಾಮಿಲಿ ಫೋಟೋ ಇದು. ಈ ಫೋಟೋ ನೀವು ನೋಡ್ತಾ ಬಂದರೆ ಕೆಳಗಡೆ ಫೋಟೋ ಏನಿದೆ, ಕುಪ್ಪಳ್ಳಿ ಮನೆತನದ ಫೋಟೋದಲ್ಲಿ ಮೂರು ಜನ ಹುಡುಗರು ಕೆಳಗೆ ಕೂತಿದ್ರು ಗೊತ್ತಲ್ಲ ಆ ವಿಡಿಯೋದಲ್ಲಿ. ಈ ಕಾನ್ಸೆಪ್ಟು ನಾನು ಹೇಳಿದ್ದು, ಮೂರು ಕೋತಿಗಳು ಕೂತಿರುವಂಥ ಕಾನ್ಸೆಪ್ಟ್ ಥರ ತೆಗಿಬೇಕು ಅಂತ ನಾನು ಕೊಟ್ಟಂತಹ ಐಡಿಯಾ ಇದು. ಚೆನ್ನಾಗಿ ಬಂದಿದೆ ಅನ್ಕೋತೀನಿ. ಫೋಟೋಗ್ರಾಫರು ಕೂಡ ಅಷ್ಟೇ ಚೆನ್ನಾಗಿ ತೆಗೆದಿದ್ದಾರೆ. ಫೋಟೋಸ್ ತುಂಬ ಚೆನ್ನಾಗಿ ಬಂದಿದೆ. ಹುಡುಗ ಹುಡುಗಿ ಜೋಡಿ ಕೂಡ ತುಂಬ ಚೆನ್ನಾಗಿದೆ. ನಿಮ್ಮೆಲ್ರಿಗೂ ಈ ಎಂಗೇಜ್ಮೆಂಟ್ನ ವ್ಲಾಗ್, ಈ ಎಂಗೇಜ್ಮೆಂಟ್ ಚೆನ್ನಾಗಿದೆ, ಚೆನ್ನಾಗಿ ಅನಿಸಿದೆ, ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ hit like, share and subscribe ಅಂತ ಹೇಳ್ತಾ, ಹೀಗೆ ನಮ್ಮ ಶ್ರೀದತ್ತ ಚಾನಲ್ನ ಎಲ್ಲರೂ ಪ್ರೀತಿಯಿಂದ ಹರಸಿ ಹಾರೈಸಿ ಆಶೀರ್ವಾದ ಮಾಡಿ. ನಿಮ್ಮ ಕೊಡಗಿನ ಮಗಳು, ಮಲೆನಾಡ ಸೊಸೆ, ನಿಮ್ಮ ಧನ್ಯಶ್ರೀಯನ್ನು, ನಿಮ್ಮ ಕನ್ನಡತಿಯನ್ನು ಹೀಗೆ ಪ್ರೀತಿಯಿಂದ ಸದಾ ಹಾರೈಸಿ ಅಂತ ಕೇಳ್ಕೊತೀನಿ. ಇದು ನಮ್ಮ ಕುಪ್ಪಳ್ಳಿ ಕುಟುಂಬದ ಫೋಟೋ ಆಗಿತ್ತು. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ದಯವಿಟ್ಟು ಪೂರ್ತಿಯಾಗಿ ವ್ಲಾಗ್ನ ನೋಡಿ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ನಾನು ನಿಮ್ಮ ಧನ್ಯಶ್ರೀ ಎನ್ ಗೌಡ. ಬಾಯ್, ನಮಸ್ಕಾರ.